ಈಗ ನಮ್ಗೆ
ಅಲ್ಲಿ ಶಕ್ತಿ ಯೋಜನೆದು ಒಂದು ಬೋರ್ಡ್ ಹಾಕಿ ಅಂತ ಹೇಳಿದ್ದು.
ಕೆಂಪೇಗೌಡ SCW ವಿಷಯನ ಶಾಸಕರು DC ಅವರು ತಗೋತಾರೆ.
ಅವ್ರು ಮಾಡ್ತಾರೆ.
ಆದ್ರೆ ನೀವು ನಮ್ಮ ಪ್ರದೇಶ ಹೇಳ್ತಾ ಇದ್ರಲ್ಲ, ಗ್ಯಾರಂಟಿ ಯೋಜನೆ ಬಗ್ಗೆ ಬಸ್ ಸ್ಟ್ಯಾಂಡ್ ಅಲ್ಲಿ ಒಂದು ಬೋರ್ಡ್ ಹಾಕಿ ಅಂತ ಹೇಳೋರೆ, ಹಾಕಿ ಅದನ್ನು.
ನಮ್ ಗ್ಯಾರಂಟಿ ಇದ್ರಲ್ಲಿ ಶಕ್ತಿ
ಸರ್, ಅದಕ್ಕೆ ಸಂಬಂಧಪಟ್ಟಂಗೆ ನಾವು ಡಿವಿಷನ್ ಆಫೀಸ್ಗೆ ಲೆಟರ್ ಬರೆದು ಅಲ್ಲಿಂದ ಪರ್ಮಿಷನ್ ಕೊಟ್ಟಿಲ್ಲ ಸರ್.
ಹ್ಮ್ ಹ್ಮ್
ಆಮೇಲೆ ಲಾಸ್ಟ್ ಮೀಟಿಂಗ್ ಅಲ್ಲಿ ಅಧ್ಯಕ್ಷರು ನಾವೇ ಒಂದು ಬೋರ್ಡ್ ಹಾಕೊಂಡ್ಬಿಡ್ತೀವಿ, ಪರ್ಮಿಷನ್ ಕೊಡಿ ಅಂತ ಕೇಳಿದ್ರು ಸರ್.
ಹ್ಮ್ ಈಗ ಎಲ್ಲಿ ಲೆಟರ್ ಬರೆದಿದ್ದೀರಿ?
ಆಯ್ತು ಅಂತ ಹೇಳಿದ್ವಿ ಸರ್. ಡಿವಿಷನ್ ಆಫೀಸ್ಗೆ ಸರ್, DTO sir.
ಡಿವಿಷನ್ ಯಾಕೆ ಬರ್ತೀರಿ? DC ಏನ್ ಮಾಡ್ತಾರೆ ಇಲ್ಲಿ? ನಿಮ್ಮ KSRTC ಇಲ್ವೇನ್ರಿ?
Sir, ನಾವು ಯಾವುದೇ ಒಂದು ಬೋರ್ಡ್ ಹಾಕ್ಬೇಕು ಅಂದ್ರೆ ನಮಗೆ ಡಿವಿಷನ್ ಆಫೀಸಿಂದ ಪರ್ಮಿಷನ್ ಕೊಡಬೇಕು
ಆಯ್ತು, ಪರ್ಮಿಷನ್ ಬಂದಿಲ್ವಾ?
ಡಿವಿಷನ್ ಅಲ್ರಿ, ಚನ್ನಪಟ್ಟಣ ರಾಮನಗರದಲ್ರಿ.
ಏನ್ ತಡೀರಿ,
ಒಂದು ಒಂದು ವರ್ಷ ಆಯ್ತಾ ಬತ್ತಣ.
ಸರ್. ಮಾಡಿ
ಆಯ್ತು ತಡೀರಿ. ಈಗ ನಿಮ್ಮ ಡಿವಿಷನ್ ಆಫೀಸರ್ ಯಾರು?
DTO sir.
DTOನಾ? ಅವ್ರ ಫೋನ್ ತಗೊಳ್ಳಿ, ತಗೊಳ್ಳಿ ಫೋನ್.
ಈಗ ನಮ್ ಜನಕ್ಕೆ ಹೆಂಗ್ ಗೊತ್ತಾಗಬೇಕು ಶಕ್ತಿ ಯೋಜನೆ ಅಂತ?
ಈಗ ಅವ್ರ ಉದ್ದೇಶ ಏನು ಅಂದ್ರೆ, ಸರ್ಕಾರದ ಈ ಸಾಧನೆಗಳು ಮತ್ತೆ ಜೊತೆಗೆ ಈ ಜನಗಳು ಅನುಕೂಲ ಆಗ್ತಾರ ವಿಷಯನ ಜನಗಳು ತಿಳಿಸ್ಬೇಕು ಅಂತ ಅವ್ರ ಉದ್ದೇಶ ಹೇಳ್ತಾ ಇದ್ದಾರೆ. ನೀವು ಅದನ್ನ ಮಾಡಿ ಅಂದ್ರೆ ಡಿವಿಷನ್ ಆಫೀಸ್ ಆಯ್ತು, ಡಿವಿಷನ್ ಆಫೀಸ್ ಕೊಡಿ. ಅದು ಯಾರು ಏನ್ ತೊಂದರೆ ಕೇಳುವ, ಬೋರ್ಡ್ ಹಾಕೋದು, ಬೋರ್ಡ್ ಹಾಕ್ಸಕ್ಕೆ.
ಅಧ್ಯಕ್ಷ, ಲಾಸ್ಟ್ ಟೈಮ್ ಅದು ಜಿಲ್ಲಾ ಮೀಟಿಂಗ್ ಅಲ್ಲಿ ಕೂಡ ಅದು ಎಲ್ಲ ತೀರ್ಮಾನ ಮಾಡಿ ಆಯ್ತಲ್ವ, ಚರ್ಚೆ ಮಾಡಿ
ಚರ್ಚೆ ಮಾಡಿ
ಹೌದು.
ಆಯ್ತಲ್ವ, ಅದು ಮಾಡಿ ಅಂತ ಹೇಳಿದ್ರಲ್ಲ
ಸರ್.
ಗ್ಯಾರಂಟಿ ಯೋಜನೆ ಬೋರ್ಡ್.
ಜಿಲ್ಲಾಧ್ಯಕ್ಷ ಮಾತಾಡ್ತಾರಂತೆ.
ಜಿಲ್ಲಾಧ್ಯಕ್ಷ.
ರಾಜಣ್ಣ ಸರ್.
ಹಲೋ, ನಮಸ್ಕಾರ, ನಾನು ರಾಜು ಮಾತಾಡ್ತೀನಿ, ಜಿಲ್ಲಾಧ್ಯಕ್ಷರು. ಏನೇ ಆಗಿದೆ ಅಂದ್ರೆ, ನಮ್ಮ ಸಭೆಯಲ್ಲಿ ತೀರ್ಮಾನ ಆಗಿತ್ತು ಮೊನ್ನೆ, ಬಸ್ ಸ್ಟ್ಯಾಂಡಲ್ಲಿ CMದು, ಡೆಪ್ಯೂಟಿ CMದು, ಸರ್ಕಾರದ ಮತ್ತೆ ಮಿನಿಸ್ಟರ್ದು ಎಲ್ಲರೂ ಸೇರಿ ನಮ್ದೊಂದು ಬೋರ್ಡ್ ಹಾಕ್ಬೇಕು ಸರ್ಕಾರದ ಶಕ್ತಿ ಯೋಜನೆ ಬಗ್ಗೆ ಅಂತ ಹೇಳಿದ್ದು. ನಿಮ್ ಪರ್ಮಿಷನ್ ಕೊಟ್ಟಿರುವಂತ ಏನು ಸಮಾಚಾರ? ಈಗ ನೋಡಿ ಲೆಟರ್ ನಾನು ಈಗ ನೋಡಿ ನಮ್ಮ ಹತ್ರ ಹೇಳ್ತಾವ್ರ ಅವರು ಲೆಟರ್ ಬರ್ದಿದ್ದೀವಿ ಅಂತ. ಲೆಟರ್ ಬರ್ದಿಲ್ಲ ಅಂದ್ರೆ ರಿಸರ್ವೇಷನ್ ಮಾಡ್ತೀನಿ ಅವ್ರ ಮೇಲೆ. ಬರ್ದಿದ್ರೆ ಆಮೇಲೆ ನೀವೇ ಅಷ್ಟೇ. ಏನ್ ತೊಂದರೆ ನಿಮ್ಗೆ ಪರ್ಮಿಷನ್ ಕೊಡಕ್ಕೆ? ಈಗ ಇವತ್ತೇ ಕರೆಸಿ ಅದ್ಯಾರು ಸಂಬಂಧಪಟ್ಟವ್ರನ್ನ ಮಾತು ಲೆಟರ್ ಕೊಡಿ. ನಿಮ್ಗೆ ನಮ್ಗೆ ಸರ್ಕಾರದ ಸಾಧನೆ ತಿಳಿಸಕ್ಕೆ ಏನು ತೊಂದರೆ? ಮಾಡಿ ಕಳಿಸಿ. ಇವತ್ತಿನ ಯಾರು ಸಂಬಂಧಪಟ್ಟವ್ರು ಬಂದು ಲೆಟರ್ ಹಾಕಿ ಇವ್ರಿಗೆ ಕೊಡಿ ಕೊಡಿ. ಓಕೆ ನೋಡಿ,
ಅಧ್ಯಕ್ಷ, ಅದ್ರ ಜೊತೆಯಲ್ಲಿ ನಾವು ಡಿಸ್ಟ್ರಿಕ್ಟ್ ಕಮಿಟಿಯಲ್ಲೂ ಲಾಸ್ಟ್ ಟೈಮು ಮಾತಾಡಿದ್ವಿ. ಏನು ಕುಣಿಗಲ್ ಟು ಮಾಗಡಿ ರೋಡ್ ಇವರು.
ಈಗ ಅವ್ರು ಹೇಳ್ತಾ ಇದ್ದಾರೆ ನಮ್ಗೆ ಮಾಹಿತಿ ಇಲ್ಲ ಸರ್, ಅದ್ರ ಲೆಟರ್ ಬಂದಿಲ್ಲ ಅಂತ. ಈಗ ಅದಕ್ಕೆ ನೋಡಿದ್ದೀನಿ, ಲೆಟರ್ ನೋಡ್ತಾ ಇದ್ದೀನಿ. ಅದನ್ನೇ 5ನೇ ತಿಂಗಳಲ್ಲಿ ಕಳಿಸವ್ರೆ. ಆಯ್ತು,
ಟಪಾಲ್ ಕೊಟ್ಟಿದ್ದೀರಾ?
ಮತ್ತೆ ಇನ್ನೊಂದು ಜಿಲ್ಲಾಧ್ಯಕ್ಷರು ನಮ್ಮ ಮನವಿ ಏನಂದ್ರೆ, ಪ್ರತಿ ಮೀಟಿಂಗ್ ಅಲ್ಲಿ ಅಧ್ಯಕ್ಷ ನಾವು ಬಸ್ಸನ್ನು ವಿಚಾರವಾಗಿ ಕೇಳ್ತೀವಿ. ಡಿಪೋ ಮ್ಯಾನೇಜರ್ನ ಈಗ ನಾವು ಬೋರ್ಡ್ ಹಾಕೋ ವಿಚಾರ ಬೇಕಾದ್ರೆ ಒಂದ್ 2 ದಿನ ಲೇಟ್ ಆಗ್ಲಿ. ನಮ್ಗೆ ಬೆಂಗಳೂರು ಮಾಗಡಿ ನಿನ್ನೆ ಒಂದು ಸಾಮಾಜಿಕ ಜಾಲತಾಣದಲ್ಲಿ ಬಂದಿದೆ, ಬೆಂಗಳೂರು ಮಾಗಡಿ ಬಸ್ಸು ಮತ್ತೆ ನಮ್ಗೆ ನೌಕರರು ಸಮಸ್ಯೆ ಸಿಕ್ಕಾಪಟ್ಟೆ ಆಗಿದೆ. ತಾವು ದಯಮಾಡಿ ಡಿಸ್ಟ್ರಿಕ್ಟ್ ಮಂತ್ರಿ ನಮ್ಮವರೇ ಆಗೋರೆ, ಉಸ್ತುವಾರಿ ಸಚಿವರು ಕೂಡ ಸಾರಿಗೆಯವರೇ ಆಗಿದ್ದಾರೆ. ಹಂಗಾಗಿ ನಮ್ಗೆ ಅಟ್ಲೀಸ್ಟ್ ಮಾಗಡಿಗೆ ಒಂದು 3-4 ಜನ ಡ್ರೈವರ್, ಕಂಡಕ್ಟರ್ ಮತ್ತೆ ಬಸ್ಗಳು ಅಂತ ಜಾಸ್ತಿ ಬೇಕು ನಮ್ಗೆ. ಯಾಕೆಂದ್ರೆ ಅವರು ಹಳೆ ಬಸ್ ಇಟ್ಕೊಂಡು ಓಡಾಡ್ಸಕ್ ಆಗ್ತಾರೆ. ಈಗ ನಾವು ಡಿಪೋ ಮ್ಯಾನೇಜರ್ ನಿಲ್ಸ್ಬಿಟ್ಟು ಬೈಬೋದು ಅಷ್ಟೇನೆ, ಅವ್ರು ಆಯ್ತು ಸರ್ ಅಂತ ನಮ್ಮ ಬೈಕ್ ಆಚೆ ಹೋಗ್ತಾರೆ ಅಷ್ಟೇನೆ. ಅಲ್ಲಿ ನಿಜವಾದ ವಾಸ್ತವ ಸ್ಟಾಫ್ ಇಲ್ಲ, ಬಸ್ ಇಲ್ಲ.
ಸರ್, ನಿನ್ನೆ ನಾನು ನಿನ್ನೆ ಈವ್ನಿಂಗ್ ಕೂಡ ಕಾಲ್ ಮಾಡಿದ್ದೀನಿ. ನಾವು ಹೋದ್ಸರಿ ಲಾಸ್ಟ್ ಟೈಮು ಡಿಸ್ಟ್ರಿಕ್ಟ್ ಕಮಿಟಿ ಮೀಟಿಂಗಲ್ಲಿ ಏನು ನಾವು ಚರ್ಚೆ ಮಾಡಿದ್ವಿ, ತಾಲೂಕಿನ ವಿಚಾರ ಪಂಜಾಮರೆ ಅಲ್ಲೇ ಮಾತಾಡಬೇಕು ಅಂತ ತಾವು ಹೇಳಿದ್ರಿ. ತಾಲೂಕಲ್ಲಿ ಫಸ್ಟ್ ಸ್ಟಾರ್ಟಿಂಗ್ ಡೇ ಇಂದ ಇಲ್ಲಿವರೆಗೂ ಏನು ಸಭೆಗಳು ನಡೆದಿದ್ದಾವೆ ನಿರಂತರವಾಗಿ ಚರ್ಚೆ ಮಾಡಿದೀವಿ. ಅವ್ರು ಲೆಟರ್ ಸಮೇತ ಕೊಟ್ಟಿದ್ದಾರೆ ಬಿಡಿ.
ಅಲ್ಲ, ನಮ್ಗೆ ಡಿಸ್ಟ್ರಿಕ್ಟ್ ಕಮಿಟಿಲಿ ಏನಾಯ್ತು ಅಂತ ನಾವು ನಿಮ್ಮನ್ನೇ ಬ್ಲೇಮ್ ಮಾಡ್ತಾ ಇರೋದು. ಯಾಕೆ ಅಂದ್ರೆ ನೀವು ಅಲ್ಲಿ ಹೋಗಿ ಬಿಸ್ಕೆಟ್ ತಿನ್ಕೊಂಡ್ ಬರ್ತೀರ ಅಂತ ನಮ್ಗೆ ಡೌಟು, ನೀವೇನ್ ಮಾಡ್ತೀರ ಅಂತ ನಮಗ್ ಗೊತ್ತಿಲ್ಲ.
ಹೌದು ಹೌದೌದು, ಡಿಸ್ಟ್ರಿಕ್ಟ್ ಕಮಿಟಿ ಅಲ್ಲ ಅಲ್ಲ,
ಅಪ್ಪ ನಾವು ಬರೀ ಯಾರಪ್ಪ ಅಲ್ಲಿ ಸೌಂಡ್ ಬರಂಗ್ ಮಾಡಿದ್ನ
ನಂತರ ಅಧ್ಯಕ್ಷರೇ ಇಲ್ಲಿ ಅವರು ಲೆಟ್ರು ಕೂಡ ಕೊಟ್ಟಿದ್ದಾರೆ, ಏನೋ ಬಸ್ ನಾವು ಬಿಟ್ಟಿದ್ದೀವಿ ಅಂತೇಳಿ. ನಾವು ಉತ್ಸಾಹ ಭರಿತರಾಗಿ ಹೌದು ಏನೋ ನಾವು ಹೇಳಿದ ತಕ್ಷಣ ಇದು ಮಾಡಿದ್ದಾರೆ, ಒಂದ್ 2-3 ಮೀಟಿಂಗ್ ನಂತರ ಅಂತ ಹೇಳಿ ನಾವು ಆದ್ವಿ. ಅನಂತರ ಏನ್ ಮಾಡಿದ್ರು, ಒಂದ್ ಡೇ ಅಥವಾ ಒಂದು ವಾರ ಓಡಾಡಿರ್ಬೋದು, ತಿರ್ಗಿ ಮತ್ತೆ ಅದು ಅಡ್ರೆಸ್ ಇಲ್ಲ. ಏನಪ್ಪಾ ಅಂತ ಕೇಳಿದ್ರೆ ಇಲ್ಲ ಸ್ಟಾಪ್ ಇಲ್ಲ ಸ್ಟಾಪ್ ಇಲ್ಲ. ಒಂದು ನಿನ್ನೆ ಈವ್ನಿಂಗು ನಾವು ಡಿಸ್ಟ್ರಿಕ್ಟ್ ಕಮಿಟಿ ಮುಗಿಸ್ಕೊಂಡು ಬಂದು ನಿನ್ನೆ ಈವ್ನಿಂಗು ಕೂಡ ನಾನು ಅಲ್ಲಿ ಜನ ಇರ್ತಾರೆ ಮಾತಾಡ್ತಾ ಇದ್ದೀನಿ, ಯಾರು ಡಿಪೋ ಮ್ಯಾನೇಜರ್ಗೆ ಸರ್ಗೆ ಮಾತಾಡ್ತಾ ಇದ್ದೀನಿ. ಮೇಡಮ್ ಅವರು ಹೆಲ್ತ್ ಇಶ್ಯೂಸ್ ಕಾಲ್ ಮಾಡ್ಕೊಂಡಿದ್ದಾರೆ, ಅವ್ರು ಸ್ಟಾಪ್ ಇಲ್ಲ ಮತ್ತೆ ಗಾಡಿಗಳಿಲ್ಲ ಈ ತರ ಹೇಳಿದಾಗ ಮತ್ತೆ ಹೆಂಗ್ ಮಾಡೋದು ಅಂತ ನಾವು ಕೇಳಿದ್ರೆ ಏನ್ ನನ್ಗೇನು ಗೊತ್ತಿಲ್ಲ ಅಂತ ಅವರು ಆನ್ಸರ್ ಮಾಡಿದಾಗ ಇದಕ್ಕೆ ನಾವು ಇಲ್ಲಿ.
ಅದು ಸಾಕು, ಈಗ ಸಾಕು ಹೇಳಿ.
ಸರ್. ಆಕ್ಚುಲಿ ಈ ಮಂತು ನಮಗೆ ಇಲ್ಲ ಇಲ್ಲ ರೆಕಾರ್ಡ್ಸ್ ನೋಡಿ, ಇದು ನಮಗೆ ಸದ್ಯಕ್ಕೆ ಗಾಡಿಗಳು ಕೊಡಿ ಅಂತ ರಿಕ್ವೆಸ್ಟ್ ಕಳಿಸಿರ್ತಾರೆ ಸರ್.
ಅಲ್ಲೇ ಮಾತಾಡ್ರಿ.
ಇದು ಮತ್ತೆ ದಸರಾ ಗಾಡಿಗಳು ಕೊಡಿ ಅಂತ ಹೇಳ್ತಾರೆ. ಅವಾಗ ನಾವು ಅಲ್ಲಿಗೆ ಗಾಡಿಗಳು ಕಳಿಸಿದಾಗ ಇಲ್ಲಿ ನಮ್ಮ ಮಾಗಡಿ ಡಿಪೋದಲ್ಲಿ ಒಟ್ಟು 71 ಶೆಡ್ಯೂಲ್ಸ್ ಇದೆ ಸರ್. ಮಾರ್ಗಗಳು 71 ಮಾರ್ಗಕ್ಕೆ 74 ಇದೆ ಸರ್.
ಬಸ್ ಎಷ್ಟಿದಾವು? ಶೆಡ್ಯೂಲ್ ಎಷ್ಟು?
71 ಸರ್ ಶೆಡ್ಯೂಲ್. 74ರಲ್ಲಿ ಮೂರೇ ವೆಹಿಕಲ್ ಸರ್ ನಮಗೆ ಸ್ಪೇರ್ ಇರೋದು. ಆ ಮೂರು ವೆಹಿಕಲ್ ಅಲ್ಲಿ ಒಂದು ವೆಹಿಕಲ್ ನಾವು ರೆಗ್ಯುಲರ್ ಆಗಿ ಸ್ಟೋರ್ ಯೂಸ್ ಮಾಡ್ತೀವಿ ಸರ್, ಐಟಮ್ಸ್ ತರೋದಕ್ಕೆ.
ನೋಡ್ರಿ, ಇಷ್ಟೇ ಅವ್ರಿಗೆ ನಮಗೆ ಸ್ವಲ್ಪ ಸೌಂಡ್ ಕೊಡಿ, ಸ್ವಲ್ಪ ಕೊಡು. ಅವ್ರಿಗೆ ನಮಗೆ ಇಷ್ಟೇ. ಈ ಸದಸ್ಯರುಗಳಿಗೆ, ನಮ್ಮ ಜಿಲ್ಲಾ ಮಟ್ಟದ ಅಧಿಕಾರಿ ಸದಸ್ಯರುಗಳಿಗೆ ಉದ್ದೇಶ ಏನು ಅಂದ್ರೆ ನಮ್ಮ ಸರ್ಕಾರ ಸಾಧನೆ ತಿಳಿಸ್ಬೇಕು, ಜೊತೆಗೆ ಸಮರ್ಪಕವಾಗಿ ಬಸ್ ಬರಬೇಕು ಅಂತ. ನಿಮ್ ಕೈ ಆಗಿಲ್ಲ ಅಂದ್ರೆ, ನಿಮ್ಗೆ ನಿಮ್ಮ ಲೆವೆಲ್ ಆಗಿಲ್ಲ ಅಂದ್ರೆ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಇದ್ದಾರೆ, ಮಾತಾಡಿ. ಏನ್ ತೊಂದರೆ ಹೇಳಿ.
ಇದನ್ನ ಮಾಡ್ಕೊಟ್ಟಿದ್ದಾರೆ ಸರ್. ಇವಾಗ ಇದು ಇವರು ಮೇಡಮ್ ಹೇಳಿದ್ರಲ್ಲ ಸರ್, ಅದಕ್ಕೆ ಮೊನ್ನೆ ಆದೇಶ ಬಂದಿದೆ ಸರ್.
ಯಾರು
ಇದು
ನೀವು ಕುಣಿಗಲ್ ಒಬ್ರದ್ದು ಹೇಳ್ಬಿಡಿ ಸಾಹೇಬ್ರೆ, ನಿಮ್ ಮಾಗಡಿ ಸಮಸ್ಯೆ ಕೇಳ್ತಾ ಇರೋದು ಡಿಸ್ಟ್ರಿಕ್ಟ್ ಸಾಹೇಬ್ರಿಗೆ ಹೋದ್ರೆ DC ಹತ್ರ ಕೂತ್ಕೊಂಡು ಮಾತಾಡ್ತಾರೆ. ನೀವು ಇರೋದು ಮುಕ್ತವಾಗಿ ಹೇಳಿ, ನಾವು ಡ್ರೈವರ್ ಕೊಡ್ತಾ ಇಲ್ಲ, DC ಏನ್ ಉತ್ತರ ಕೊಡ್ತಾರೆ ಅಂತ ಹೇಳಿ.
ಇಲ್ಲ ಸರ್, ಇಲ್ಲ ಸರ್, DC ಸರ್ದು ಇದು ಲೆಟರ್ ಬರ್ದಿದ್ದೀನಿ.
ಸ್ಟಾಫ್ ಪ್ರಾಬ್ಲಮ್ ಇದ್ದಾಗ ವೆಹಿಕಲ್ಸ್ಗೆ ಡ್ರೈವರ್ಗಳನ್ನ ಮೇಂಟೈನ್ ಮಾಡಲಿಕ್ಕೆ.
ಸರ್ಕಾರ ಪ್ರತಿ ಮೀಟಿಂಗ್ ಬಸ್ ಗಲಾಟೆ ಮಾಡ್ತಾ ಇರ್ತಾರೆ.
ಹಂಗಲ್ಲ, ನಮ್ದೇನ್ ಸಮಸ್ಯೆ ಆಗಿದೆ ಅಂದ್ರೆ ಬೆಂಗಳೂರು ಮಾಗಡಿನ ಸಮಸ್ಯೆ ಸರ್ ನಮ್ಗೆ. MLA ಕೂಡ ಬಸ್ ಸ್ಟ್ಯಾಂಡ್ 7 ಗಂಟೆಗೆ ವಿಸಿಟ್ ಮಾಡಿದ್ದಾರೆ. ವಿಸಿಟ್ ಮಾಡಿದಾಗ ಒಬ್ಬ TC ಇದ್ದಾನೆ ಸರ್. ಆ TCಗೆ ಹೋದ ರೆಸಲ್ಯೂಷನ್ ಮಾಡಿಸಿದೀನಿ ನಾನು. ಅವನ ಹೆಸರು ಸರ್ ಬಸವರಾಜ್ ಅಂದ್ಬಿಟ್ಟು. ನಮ್ಮ ಶಕ್ತಿ ಯೋಜನೆ ಬಗ್ಗೆ ಅವಲಂಕರ ಹೇಳಿಕೆ ಕೊಡ್ತಾನೆ. ನಿನ್ನೆನೂ ಕೂಡ ಏನ್ ಹೇಳ್ತಾನೆ, ನಿಮ್ ಸಿದ್ದರಾಮಯ್ಯ ಕೇಳೋಗ್ರಿ ಬಸ್ ನ ಫ್ರೀ ಮಾಡ್ಬಿಟ್ಟು ಬಸ್ಸಲ್ಲಿ ಬರ್ತದೆ ಅಂತಾನೆ. ಅವ್ನು ಇವತ್ತವರೆಗೂ ಅವ್ನ ಮೇಲೆ ಆಕ್ಷನ್ ತಗೊಳಕ್ಕಾಗಿಲ್ಲ. ನಾವ್ ಇದಕ್ಕೋಸ್ಕರ 2 ಮೀಟಿಂಗ್ ಬಂದಿಲ್ಲ ಶಿವಣ್ಣ ಮೀಟಿಂಗ್ ಅಲ್ಲಿ ಕೇಳಿ. ನಾವು ಗ್ಯಾರಂಟಿ ಕಮಿಟಿ ಬಂದು ನಮ್ಗೆ ಇದಿಲ್ಲ ಅಂದ್ರೆ ನಾವೇ ಬಂದು ಮೀಟಿಂಗ್ ಮಾಡ್ಬೇಕು.
ಅಲ್ಲಲ್ಲ, ಸಿದ್ದರಾಮಯ್ಯನವರು
ಯಾರವರು?
ಸರ್ ಬಸವರಾಜು ಅಂತ ಹೇಳಿ ಸರ್, ಬಸವರಾಜು ಅಂತ ಹೇಳಿ ಸರ್ ಅವರು,
ಯಾರವರು?
ಹಾ,
ಬಸವರಾಜು ಅಂತ ಹೇಳಿ ಸರ್, TC ಅಂದ್ರೆ TC ಆಗಿದ್ದಾರೆ ಸರ್, ಟ್ರಾಫಿಕ್ ಕಂಟ್ರೋಲರ್ ಅವರು.
ಏನು ಎಲ್ಲಿ?
ಇಲ್ಲಿ ಮಾಗಡಿ ಬಸ್ ಸ್ಟ್ಯಾಂಡ್ ಅಲ್ಲಿ ಸರ್. ಈಗ ಅವ್ರು ಬಂದು 3 ಮಂತ್ಸ್ ಆಯ್ತು.
ಯಾರು ರೆಸರ್ವೇಶನ್ ಕೊಡ್ತಾರೆ? ಯಾರು
ಶಕ್ತಿ ಅವ್ರನ್ನ
ರೆಸರ್ವೇಶನ್ ಯಾರು ಬರೀತಾ ಇದ್ದಾರೆ? ಆಯ್ತಾ, ಅವರು ಆ ಫೋನ್ ನಂಬರ್ ಫೋನ್ ಮಾಡ್ಕೊಡಿ.
ಹಾಂ, ಫೋನ್ ನಂಬರ್ ಇದೆ ಸರ್, ಕೊಡ್ತೀನಿ.
ಹಾ, ಈಗ ಒಂದ್ ಕೆಲಸ ಮಾಡಮ್ಮ, ಅವ್ರು ಯಾರು?
ಆಮೇಲೆ ಸರ್
DT
ಅಲ್ಲ, TC sir, TC
ಎರಡು ಸಾರಿ letter ಹಾಕಿದ್ದೀನಿ ಸರ್.
TC
ನೋಡಿ ಸರ್, 2 ಸಲ ಲೆಟರ್ ಹಾಕೋರನ್ನ ಚೇಂಜ್ ಮಾಡಿ ಅಂತ TC T2 adjustment ಆಗ್ಬಿಟ್ಟು ಚೇಂಜ್ ಮಾಡ್ತಾ ಇಲ್ಲ.
ಮ್ಯಾನೇಜರ್
ಸರ್ ಇದು ಕಂಪ್ಲೇಂಟ್ ಬರ್ಕೊಟ್ಟಿದ್ದು ಸರ್ ನನಗೆ. ಈ ಕಂಪ್ಲೇಂಟ್ ಪ್ರಕಾರ ನಾನು ಅವ್ರನ್ನ ಚೇಂಜ್ ಮಾಡ್ಕೊಡಿ ಅಂತ ಲೆಟರ್ ಹಾಕಿದ್ದೀನಿ.
ನೋಡ್ರಿ, ನಾವೀಗ ಏನ್ ಮಾತಾಡ್ತೀವಿ, TCಗೆ ಅಲ್ಲೇ ಇಮಿಡಿಯೇಟ್.
ಮತ್ತೆ ನಿನ್ನೆ ಆಗಿರೋ ಇನ್ಸಿಡೆಂಟ್ ಪ್ರಕಾರ ಒಂದು ಲೆಟರ್ ಹಾಕಿದ್ದೀನಿ.
ರೆಸರ್ವೇಶನ್ ಏನು ಬರೀತಾ ಇದ್ದೀರಿ? TC ಅವ್ರನ್ನ, ಬಸವರಾಜ್ ಅವ್ರನ್ನ, ಮಾಗಡಿ ಎಲ್ಲ ಸದಸ್ಯರುಗಳು, ಸಾರ್ವಜನಿಕರು ಅವ್ರ ಮೇಲೆ ದೂರು ಬಂದಿದೆ, ಜನಗಳಿಗೆ ಸ್ಪಂದಿಸ್ತಾ ಇಲ್ಲ, ಕೂಡಲೇ ಅವ್ರನ್ನ
ಬಸವರಾಜ್. ಹಾಂ, ಬಸವರಾಜ್ ಅಂತ ಸರ್.
ಉತ್ತರ ಕೊಡ್ತಾರೆ.
ವರ್ಗಾವಣೆ ಮಾಡಿ ಶಿಸ್ತು ಕ್ರಮ ತಗೋಬೇಕು ಅಂತ ಬರೀರಿ. ನಾನು DC ಮಾತಾಡ್ತೀನಿ ನೋಡುವ ಈಗ.
ಚೇಂಜ್ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ sir.
ಕೊಡ್ರಿ DC ಅವರು.
ಆಮೇಲೆ ಇವರು ಇವ್ರೇ ಡಿಪೋ ಮ್ಯಾನೇಜರ್ ಸಾಹೇಬ್ರೆ, ನಮ್ಮ MLA ಅವ್ರ ಹತ್ರ ಆಗ್ಲಿ ಯಾರ ಹತ್ರ ಹೋಗಿ ನಿಮ್ಗೆಲ್ಲ ಈ ತರ ಪ್ರಾಬ್ಲಮ್ ಅದ ಅಂತ ಡಿಸ್ಕಸ್ ಮಾಡೋರು.
ಸರ್ ಸಾಹೇಬ್ರನ್ನೆಲ್ಲ ಚೇಂಜ್ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ ಸರ್. ಮಾಡಿದ್ದೀನಿ ಸರ್, ಮಾಡಿದ್ದೀನಿ
ಇಲ್ಲ, ಬಂದಿದ್ರು.
ಮಾಡಿದಾರೆ.
ಈಗ ಇಷ್ಟೇ ನೋಡ್ರಿ ನೋಡ್ರಿ, ಡಿಪೋ ಮ್ಯಾನೇಜರ್ ಏನ್ ಹೆಸರು?
ಲೆಟರ್ ಕೊಟ್ಟಿದ್ದೀನಿ ಸರ್, ಮಾಡಿದ್ದೀನಿ, ಲೆಟರ್ ಕೊಟ್ಟಿದ್ದೀನಿ ಸರ್, ಒಂದು ಕಾಪಿ ಇದೆ. ನಾನು ಮಂಜುನಾಥ್ ಅಂತ ಹಾಂ ಸರ್.
ಮಂಜುನಾಥ್ ಅವರೇ. ಇಷ್ಟೇ, ನಮಗೆ ಬಸ್ಗಳಿಲ್ಲ, ಸಮಸ್ಯೆಗಳು, ಆಮೇಲೆ ಬೆಂಗಳೂರು ಟು ಇದು ಮಾಗಡಿ ಬಸ್ ಇಲ್ಲ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಹಾಂ
ನಿಮ್ಗೆ ಏನಾದ್ರು ಸಮಸ್ಯೆ ಇದ್ರೆ MLA ಹತ್ರ ಕುಂತ್ಕೊಂಡು, ಅಲ್ಲ ಸರ್ ಬಸ್ ಶಾರ್ಟೇಜ್ ಇದೆ, ನಮ್ಗೆ ತೊಂದರೆ ಇದೆ, ಮಿನಿಸ್ಟ್ರಿಗೆ ಹೇಳಿ ಒಂದಷ್ಟು ಬಸ್ ಎಕ್ಸ್ಟ್ರಾ ಬಸ್ ಕೊಡಿ ಅಂತ ಕೇಳಬೇಕು.
ಹಾಂ, ಯಾಕೋ? ಹ್ಞೂ,
ಕೇಳಿದ್ದೀರಾ?
ಸರ್ ಕೇಳಿದ್ದೀನಿ,
ಅದೇ ಇವಾಗ
ಹಾ
ಮಾತಾಡಿದ್ದೀನಿ. ಆಕ್ಚುಲಿ ನಿನ್ನೆ ಆಗಿರೋ ಇನ್ಸಿಡೆಂಟ್ ಅದು ಫೇಕ್ ಸರ್.
ಇದರಲ್ಲಿರ್ತಾನೇನೋ ಅವನು, ಕೋರ್ಟಲ್ಲಿ
ಅದು ಅವರು ಆಗದೆ ಇರೋರು ಮಾಡಿರೋ ಅಂತ ಕೆಲಸ ಹೊರತು
ಹಾ
ಕೋರ್ಟಲ್ಲಿರ್ತಾನೇನೋ.
ಉದ್ದೇಶಪೂರ್ವಕವಾಗಿ ಮಾಡಿರೋ ಸರ್ ಅದು. ಯಾಕಂದ್ರೆ ನಿನ್ನೆ BMTC ಬಸ್ಗಳು ಡೈಲಿ ಬೆಳಿಗ್ಗೆ ಇವಾಗ ಸಾಹೇಬರು ನೋಡಿದ್ದಾರೆ ಸರ್, ಅದು ಸಾಹೇಬ್ರು ಇದ್ದಾಗಲೂ ಬಸ್ಗಳು ತುಂಬಾನೇ ಇತ್ತು.
ಹಾಂ,
ನೀವು TC ತಗೊಂಡು ನೋಡಿ, TC ಎಲ್ಲ
ಅಣ್ಣ, ನಮ್ಮಲ್ಲಿ ಏನ್ ಸಮಸ್ಯೆ ಗೊತ್ತ
ಆಮೇಲೆ
ಆಯ್ತು, ಬಂದು ನಾನು ಫೋನ್ ಮಾಡ್ತೀನಿ ತಾಳು.
ಮೇಜರು, ಈ ಶನಿವಾರ ಭಾನುವಾರ ಬರ್ತೈತಲ್ಲ ರಜೆ, ಅವಾಗ ಸೋಮವಾರ ಅರ್ಲಿ ಮಾರ್ನಿಂಗು ಹೆವಿ ರಶ್ ಆಗುತ್ತೆ.
ಒಂದು ಮೀಟಿಂಗಲ್ಲಿದ್ದೀನಿ.
ಆಮೇಲೆ ರವಿ,
ಭಾನುವಾರ ಸೋಮವಾರ ಅಪ್ಲೈ ಮಾಡಿದ್ದೀವಿ ಸರ್.
ಆಮೇಲೆ ಭಾನುವಾರ ಸಂಜೆ ರಶ್ ಆಯ್ತದೆ.
ಈ ಸಮಸ್ಯೆ
ಸೆಪ್ಟೆಂಬರು ಪ್ರೋಸೆಸ್ಸಲ್ಲಿದೆ, ಅದು ಬರ್ತದೆ ಈ ಮಂತ್ ಎಂಡಿಂಗಲ್ಲಿ, ಇಲ್ಲ ನೆಕ್ಸ್ಟ್ ಮಂತ್ ಫಸ್ಟ್ ವೀಕಲ್ಲಿ 2 ಮಂತ್ ಬರುತ್ತೆ ಸರ್.
ಮೊನ್ನೆ ಬಂತಲ್ರಿ ಕಳೆದ ವಾರ.
ಕೆಲವ್ರಿಗೆ ಬಂದಿದೆ ಸರ್.
ಜುಲೈದು ಸರ್,
ಇಲ್ಲ ಇಲ್ಲ, ಕೆಲವ್ರಿಗೆ ಬಂದಿದೆ, ಇನ್ನು ಕೆಲವ್ರಿಗೆ ಬಂದಿಲ್ಲ. ಕೆಲವ್ರು ಪಾಸಿಂಗ್ ಆಗಿದೆ.
ಜುಲೈದು ಅಪ್ ಟು ಎಲ್ಲ ಕ್ಲಿಯರ್ ಆಗಿದೆ ಸರ್.
ಅಲ್ಲ ಅಲ್ಲ, ಈಗ ನೋಡಿ ಇನ್ನೊಂದು ತಿಳ್ಕೊಬೇಕು, ನಮ್ಮ ಸದಸ್ಯರುಗಳು ತಿಳ್ಕೊಬೇಕು ಮೇಡಮ್.
ಒಬ್ಬೊಬ್ರು ಈ ಕಡೆ ಈ ಕಡೆ ಮಾತಾಡಿ ನೋಡಿ.
ಈಗ ಅಂಕಮ್ಮ, ಆಶಾ ಅವ್ರಿಗೆಲ್ಲ ಮೊದಲು ಬರ್ತದೆ.
ಹೌದು ಸರ್, ಅದು
ಸರೋಜ,
ಅವ್ರಿಗೆ ಲಾಸ್ಟಲ್ಲಿ ಬರುತ್ತೆ
ಸರೋಜ, ರವಿ, ರೇವಮ್ಮ ಇವ್ರಿಗೆಲ್ಲ ಲೇಟಾಗಿ ಬರ್ತದೆ. ಕಾರಣ ಏನು ಅಂದ್ರೆ ಆಲ್ಫಾಬೆಟಿಕ್ ಪ್ರಕಾರ ಬರ್ತದೆ.
ಆಲ್ಫಾಬೆಟಿಕ್. ಆ್ಯಕ್ಚುಲಿ ಜುಲೈದು ಲಾಸ್ಟ್ ಟೈಮ್ ಪ್ರೋಸೆಸ್ ಆಯ್ತಾ, ಈಗ ಆಗಸ್ಟ್ ಸೆಪ್ಟೆಂಬರ್ ಬಂದಿದೆ ಅಂದ್ರೆ ಇನ್ನೂ ಪ್ರೋಸೆಸ್ ಆಗಿಲ್ಲ. ಅದು ಈ ಮಂತ್ ಎಂಡಿಂಗಲ್ಲಿ ನೆಕ್ಸ್ಟ್ ಮಂತ್ ಫಸ್ಟ್ ವೀಕಲ್ಲಿ ಅದು ಒಂದು 20,000 ಬ್ಯಾಲೆನ್ಸ್ ಇತ್ತು ಡಿಸ್ಟಿಕಲ್ಲಿ ಸರ್ ಜುಲೈದು, ಅದು ಕ್ಲಿಯರ್ ಆಯಿತು.
ಹೋದ ವಾರ ಬಂತಲ್ಲ. ಆಮೇಲೆ ನಾವು ಎಲ್ಲರಿಗೂ ಇಲ್ಲಿ ಜ್ಞಾಪಕ ಇರಲಿ, 2 ತಿಂಗಳದು ಹಂಗೆ ಹಾಗೆ ಇರ್ತದೆ. ಏನು ನಮ್ಗೆ ಪ್ರತಿ ತಿಂಗಳು ಸಂಬಳ ಬಂದಂಗೆ ಏನು ಬರುವುದಿಲ್ಲ, ಇದು ಸ್ವಲ್ಪ ಹಿಂದೆ ಮುಂದೆ ಬರ್ತದೆ.
ಬಟ್ ಆದ್ರೂ ಸಹ ಪ್ರತಿ ತಿಂಗಳು ಒಂದು ತಿಂಗಳು ಗ್ಯಾಪ್ ಇದ್ದಾಗ ಇನ್ನೊಂದು ತಿಂಗಳು ಬರ್ತಾ ಇರ್ತದೆ.
ಆಮೇಲೆ ನನ್ಗೆ ಗೊತ್ತಿರೋ ಮಟ್ಟಿಗೆ ಸರ್ಕಾರದ ಹಣಕಾಸು ಪರಿಸ್ಥಿತಿ ನೀವೆಲ್ಲರೂ ನಾವು ನೀವು ಮಾತಾಡಿದಷ್ಟು ಏನು ಚೆನ್ನಾಗಿರುವುದಿಲ್ಲ, ಎಲ್ಲರಿಗೂ ಅಷ್ಟೇ. ಈಗ 1 ಲಕ್ಷ ಕೋಟಿ, ಎಷ್ಟು 1 ಲಕ್ಷ ಕೋಟಿ ಖರ್ಚಾಗಿದೆ ಈ ಗ್ಯಾರಂಟಿ ಯೋಜನೆಗಳಲ್ಲಿ. ಅದರಿಂದ ಹಿಂದೆ ಮುಂದೆ ಆಗ್ತದೆ, ಒಂದು ವಾರ ಹೆಚ್ಚು ಕಡಿಮೆ ಆಗ್ಬೋದು, 15 ಹೆಚ್ಚು ಕಡಿಮೆ ಆಗ್ಬೋದು, ಅದಕ್ಕಿಂತ ಲೇಟ್ ಆಗೋದಿಲ್ಲ. ಪ್ರತಿ ತಿಂಗಳು ಬರ್ತಾ ಇದೆ. 2 ತಿಂಗಳದು ಆ ಮಧ್ಯೆ 2 ತಿಂಗಳು ಪೆಂಡಿಂಗ್ ಮಡಗೋರಲ್ಲ, ಅಷ್ಟು ಬಿಟ್ರೆ ಉಳಿದೆಲ್ಲ ಕಡೆ ಬರ್ತಾ ಇದೆ.
ಈಗ ಎಲ್ಲ ಕ್ಲಿಯರ್ ಆಗಿದೆ ಸರ್. ಈಗ ನಮ್ಗೆ ಒಂದು ತಿಂಗಳಿಗೆ ಸ್ಟೇಟಲ್ಲಿ ಆ್ಯಕ್ಚುಲಿ ಒಂದು ಬಿಲ್ ಆಗಬೇಕು ಅಂದ್ರೆ ಸರ್ 2,400 ಕೋಟಿ ಬೇಕು. ಅದ್ರಲ್ಲಿ ನಮ್ಮ ಡಿಸ್ಟಿಕ್ಗೆ ಪ್ರತಿ ತಿಂಗಳು ನಮ್ಮ ತಾಲೂಕಿಗೆ ಸರ್ 10 ಕೋಟಿ 25 ಲಕ್ಷ 30 ಲಕ್ಷ ಅವರೇಜಲ್ಲಿ ಪ್ರತಿ ತಿಂಗಳು ಬೇಕಾಗುತ್ತೆ ಸರ್. ಅದು ಆಲ್ಫಾಬೆಟಿಕ್ ಪ್ರಕಾರ ಬರ್ತದೆ. ಅವರು ಆ್ಯಕ್ಚುಲಿ ಒಂದು ಆ ಬಿಲ್ ನಮ್ಮ ಡಿಸ್ಟಿಕ್ಕಲ್ಲಿ ಬಿಲ್ ಮಾಡಿ ಹಾಕಿದ ತಕ್ಷಣನೇ 1 ವೀಕು ಒಂದು 10 ಡೇಸ್ ಟೈಮ್ ತಗೊಳುತ್ತೆ ಸರ್, ಅದು ಪ್ರೋಸೆಸ್ ಆಗುತ್ತೆ. ಈಗ ಬಂದಿರೋದು ಸಹ ಇನ್ನೊಂದು 1 ವೀಕ್ ಈ month ending next month first ವೀಕಲ್ಲಿ ಕ್ಲಿಯರ್ ಆಗುತ್ತೆ. ಮತ್ತು GST ಇರುವಂಥದ್ದು ತಮಗೆಲ್ಲ ಗೊತ್ತಿರುವ ಹಾಗೆ ಅದು ಸ್ಟೇಟ್ ಲೆವೆಲ್ ಸಮಸ್ಯೆಯಾಗಿ 565 ಪೆಂಡಿಂಗ್ ಇದೆ. ಇತರೆ ಕಾರಣಗಳಿಂದ ಕುಟುಂಬದ ಯಜಮಾನಿ ಮತ್ತು ಬದಲಾವಣೆ ಇರುವಂಥವ್ರು, ಕುಟುಂಬ ಯಜಮಾನ ಇರುವಂಥವ್ರು ಮತ್ತು ಆದಾಯ ತೆರಿಗೆ ಇರುವಂಥವ್ರು ಬಿಟ್ಟು ಇನ್ನು ಬಾಕಿಯವ್ರಿಗೆಲ್ಲರಿಗೂ ಸಹ ಗೃಹಲಕ್ಷ್ಮಿ ಯೋಜನೆ ಬರ್ತಿದೆ.
569 ಜನ GST holder ಹಾಕಿದಿರಲ್ಲ, 69.
569 ಸರ್.
ಇದನ್ನ ನೀವು ಕ್ಲಾರಿಫಿಕೇಶನ್ ಮಾಡಿ, GST holder ಅಲ್ಲ ಇವರು, ಇನ್ಕಮ್ ಟ್ಯಾಕ್ಸ್ ಅಸೆಸ್ಸಿ ಅಲ್ಲ ಅಂತ ಮಾಡಿದೀರಾ?
ಸರ್ ಅದು ಮಾಡಿ ನಾವು ಡಿಸ್ಟಿಕ್ ಹೆಡ್ ಆಫೀಸ್ ಕಳಿಸ್ತೀವಿ ಸರ್.
ಎಷ್ಟಿದೆ?
ಸರ್ ಅದು 260 ಚಿಲ್ಲರೆ ಕಳಿಸಿ, ಅದಿಲ್ಲ ಸರ್ ಡೀಟೇಲ್ಸು, ಪಂಚಾಯತಿ ಇದೆ, ತಗೊಂಡು ಹಾಕಿದ್ದೀನಿ ಸರ್,
ಅಲ್ಲ, ನೀವು ನೋಡಿ, ಇದು ಕೊಡುವಾಗ ಅದು ಕೊಡಬೇಕು.
ಕೊಡ್ತೀವಿ ಸರ್. ಆ್ಯಕ್ಚುಲಿ
ನೀವು GST holder, income tax holder ಅಲ್ಲ ಇವರು, ಇನ್ಕಮ್ ಟ್ಯಾಕ್ಸ್ ಅಸೆಸ್ಸಿ ಅಲ್ಲ ಅಂತ ಯಾರು ಡಾಕ್ಯುಮೆಂಟ್ಸ್ ಕೊಟ್ಟಿದ್ದಾರೆ, ಆ ಡಾಕ್ಯುಮೆಂಟ್ಸ್ ಅನ್ನ ನೀವು ಏನ್ ಹೆಡ್ ಆಫೀಸ್
ಅದ ಹೌದು ಸರ್.
ಹೆಡ್ ಆಫೀಸ್ ಕಳಿಸಿದೀವಿ ಸರ್, ಅದು
ಅದನ್ನ ಆ ಮಾಹಿತಿ ಕೂಡ ನಿಮ್ಮ ಹತ್ರ ಇರಬೇಕು.
ಆಯ್ತು, ಆಗ್ತೀವಿ.
ನಮ್ಗೆ ಅದನ್ನು ಕೊಡ್ಬೇಕು. ಯಾಕೆಂದ್ರೆ ನಾವು ಸ್ಟೇಟ್ ಕಮಿಟಿ ಮೀಟಿಂಗ್ ಬಂದಾಗ ನಾವು ಹೇಳ್ತೀವಿ ಇದೆ ಇದೆ ಒಂದು ತಾಲೂಕು ಇಷ್ಟು ಬಂದಿದೆ ಅಂತ. ಅದಕ್ಕೆ ನೀವು ಅದನ್ನು ಸರಿಯಾದ ಮಾಹಿತಿ ಕೊಡಿ.
ಓಕೆ ಆಗ್ತೀವಿ ಸರ್. ಅದು
ಕೆಲವರು ಟ್ಯಾಕ್ಸ್ ಹೋಲ್ಡ್ರೇ ಇರಲ್ಲ, ಪಾಪ ಅವ್ರೇನ್ ಗೊತ್ತಾ, ತುಂಬಾ ಪೂರ್ ಫ್ಯಾಮಿಲಿ ಇರ್ತಾರೆ, ಮಿಡಲ್ ಕ್ಲಾಸ್ ಮಿಡಲ್ ಕ್ಲಾಸ್. ಅವ್ರನ್ನ ಟ್ಯಾಕ್ಸ್ ಹೋಲ್ಡ್ರು ಅಂತ ಕೆಲವೆಲ್ಲ ಆ್ಯಡ್ ಆಗಿ ದಯವಿಟ್ಟು ಅದನ್ನು ವೆರಿಫಿಕೇಶನ್
ಈಗ ನೀವು ಡಿಸ್ಟ್ರಿಕ್ಟ್ ಕಮಿಟಿ ಬಂದಿದ್ರಲ್ಲ ಮೇಡಮ್ ಅವರೇ, ಡಿಸ್ಟ್ರಿಕ್ಟ್ ಕಮಿಟಿ ಬಂದಿದ್ದೀರಾ?
ಅದು
ಬಂದಿದೆ.
ಮತ್ತೆ ಅದರಲ್ಲಿ ಚರ್ಚೆ ಆಗಿದೆ.
ಚರ್ಚೆ ಆಗಿದೆ ಆಕ್ಚುಲಿ. ಅದು ಪ್ರಾಬ್ಲಮ್ ಎಲ್ಲ ಸಾರ್ಟ್ ಔಟ್ ಹಂತದಲ್ಲಿದೆ, ಬಟ್ ಇನ್ನೂ ಆಗಿಲ್ಲ. ಅದು FP ಇಂದ ಅಪ್ರೂವಲ್ ಆದ್ಮೇಲೆ ಆಗುತ್ತೆ. ಮತ್ತೆ ನಮ್ಮ ತಾಲೂಕಲ್ಲಿ ಸರ್ ಈಗ ಪ್ರತಿ ಗ್ರಾಮ ಪಂಚಾಯತಿಯಲ್ಲೂ ಸಹ ಗುರ್ತಿ ಯಾರ್ಯಾರು ಮಹಿಳೆ ಹಣ ತಗೊಂಡು ಅದರಿಂದ ಅವರು ಏನು ಬೆನಿಫಿಟ್ ಮಾಡಿದ್ದಾರೆ ಮತ್ತೆ ಅವರ ಲೈಫ್ ಯಾಕೆ ಸರ್ವೈವ್ ಮಾಡಿದ್ದಾರೆ ಅನ್ನೋದು ಒಂದು ಫೈಂಡ್ ಔಟ್ ಮಾಡಿ ಪಂಚಾಯತಿ ಹಂತದಲ್ಲಿ ಅವ್ರನ್ನ ಕರೆಸಿ ಒಂದು ಗೌರವ ಮಾಡ್ತಾ ಇದೀವಿ. ಅದೇ ರೀತಿ ಈ ದಿನ ನಮ್ಮ ತಾಲೂಕು ಹಿಂದೆನೂ ಸಹ ನಾವು ಮಾಡಿದ್ದೀವಿ. ಈ ದಿನ ಏನು ಜಿಲ್ಲಾ ಹಂತದ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಬಂದಿರುವ ಸಮಯದಲ್ಲಿ ನಮ್ಮ ತಾಲೂಕಿಗೆ ಇರುವಂಥ ಮಹಿಳೆಯರು ಈ ಗೃಹಲಕ್ಷ್ಮಿ ಹಣ ಪಡೆದುಕೊಂಡು ತಮ್ಮ ಸ್ವಂತ ಜೀವನವನ್ನು ಯಾವ ರೀತಿ ಕಟ್ಕೊಂಡಿದ್ದಾರೆ ಅನ್ನೋದೊಂದು ಅವರು ಒಂದು ಇಬ್ರು ಕರೆಸಿದೀವಿ ಸರ್. ಅದರಲ್ಲಿ ಮೊದಲೇ ಮಮತಾ ಮತ್ತು ರೇಣುಕಪ್ಪ ಅಂತ KV ಮಠ, ಇವರು ಆಗಸ್ಟ್ 2023ರಿಂದ ಗೃಹಲಕ್ಷ್ಮಿ ಹಣ ಇವರ ಖಾತೆಗೆ ಜಮೆ ಆಗ್ತಿದೆ. ಇವರು ಒಂದು 6 ತಿಂಗಳು ಸುಮ್ಮನೆ ಇದ್ರು, ಹಣ ಬರ್ತಿತ್ತಲ್ಲ, ಏನು ತಗೊಂಡಿರ್ಲಿಲ್ಲ, ಹಣ ಹಾಗೆ ಇಟ್ಟಿದ್ರು. ಒಂದು 6 ಮಂತ್ಸ್ ಹಣ ಇಟ್ಟಿದ್ರು. ಬಟ್ ಇವರು ಒಂದು ವ್ಯವಸಾಯ ಕುಟುಂಬ ಅಂದ್ರೆ ಒಂದು ಕೂಲಿ ಮಾಡ್ಕೊಂಡಿದ್ರು. ಆ ಒಂದು 6 ತಿಂಗಳು ಅಮೌಂಟ್ ಇಟ್ಟಿದ್ರು, ಒಂದು 12,000 ಆಯ್ತು. ಪ್ಲಸ್ ಅದ್ರ ಜೊತೆಗೆ ಇನ್ನೊಂದು 4 ತಿಂಗಳು ವೆಯ್ಟ್ ಮಾಡಿ ಒಂದು 20,000 ಹಣ ಗೃಹಲಕ್ಷ್ಮಿ ಹಣ ಒಟ್ಟುಗೂಡಿಸಿ ಅದರಲ್ಲಿ ಒಂದು ಸ್ಟೌವು, ಬಾಂಡ್ಲಿ, ಮತ್ತೆ ಏನು ಸಾಂಬಾರ್ ಪೌಡ್ರು, ಉಪ್ಪಿನಕಾಯಿ ಮಾಡೋಕ್ಕೆ, ಅಡುಗೆ ಮಾಡೋಕ್ಕೆ ಏನೇನು ಪರಿಕರಗಳು ಬೇಕು ಅದನ್ನು ಖರೀದಿ ಮಾಡಿ ಇವತ್ತು ಅವರು ಒಂದು ಉದ್ಯಮ ಪ್ರಾರಂಭ ಮಾಡಿದ್ದಾರೆ.
ಗುಡಿ ಕೈಗಾರಿಕೆ
ಸಣ್ಣದಾಗಿ ಗುಡಿ ಕೈಗಾರಿಕೆ ತರ ಮನೆಯಲ್ಲೇ ಒಂದು KV ಮಠ ಅಂತ ಬಂದಿದ್ದಾರೆ
ಎಲ್ಲಿ ಎಲ್ಲಿ
ಕನ್ನಡ ದೇವರ ಮಠ ಸಾವನದುರ್ಗ ಹತ್ರ.
ಸರ್, ಅವ್ರ ಕೈಲೇ ಹೇಳಿಸ್ತೀವಿ. ಅವರು ಈ ಗೃಹಲಕ್ಷ್ಮಿ ಹಣದಿಂದ ಬಂದಂತ ಅಮೌಂಟ್ ಅಲ್ಲಿ ಸಣ್ಣದಾಗಿ ಖರೀದಿ ಮಾಡಿ ಆ ಚಕ್ಲಿ, ಕೋಡ್ಬಳೆ, ಲಿಪಿಟ್ಟು ಈ ರೀತಿ ಸಣ್ಣ ಸಣ್ಣ ಆಹಾರ ಪದಾರ್ಥಗಳನ್ನು ಮಾಡಿ ಇವತ್ತು ಒಂದು ಹಂತಕ್ಕೆ ಬಂದಿದ್ದಾರೆ. ಅವ್ರಿಗೆ ನಾನು ಈ ಗೃಹಲಕ್ಷ್ಮಿಯಿಂದನೇ ಈ ರೀತಿ ನನಗೆ ಬಂದು ಅನುಕೂಲ ಆಯಿತು ಅಂತ ಅವ್ರು ಸ್ವತಃ ಅವರೇ ಹೇಳಕ್ ರೆಡಿ ಇದ್ದಾರೆ. ಬನ್ನಿ,
ಅದೊಂದು ವಿಡಿಯೋ ಮಾಡಿ
ಈಗ ಅವ್ರು ಮಾತಾಡಾದ್ಮೇಲೆ ನಾನು ಮಾತಾಡ್ತೀನಿ.
ಮಾತಾಡ್ತೀನಿ ಸರ್.
ಅದೊಂದ ವಿಡಿಯೋ ಮಾಡಬೇಕು, ಫೋಟೋ ತಗೋಬೇಕು ಅವ್ರದ.
ಮಾಡಿಸಿದೀವಿ ಸರ್, ಸ್ಟೇಟ್ಗೂ ಕಳಿಸಿದ್ದೀವಿ.
ಸೋಷಿಯಲ್ ಮೀಡಿಯಾಕ್ಕೆ
ಇಲ್ಲಿ ಬಾಮ್ಮ, ನಿನ್ ಕೈ ಹಂಗ್ ಮಕ್ಕ ಮಾಡು ಬಾ, ಎಲ್ಲಿ ಮಲಗ್ರಿ ಬಾ, ಮೇಲ್ಗಡೆ ಬಾ.
ಸ್ಟೇಜ್ ಮೇಲೆ ಸ್ಟೇಜ್ ಮೇಲೆ.
ಬಾಮ್ಮ, ಪರವಾಗಿಲ್ಲ ಬಾಮ್ಮ.
ಹಾ.
ಎಲ್ರಿಗೂ ನನ್ನ ನಮಸ್ಕಾರ.
ಸೋಷಿಯಲ್ ಮೀಡಿಯಾ ಯಾರು ಕರೀರಿ?
ಸಾಹೇಬ್ ನಮ್ಮ ಇವರೇ ಇದ್ದಾರೆ ಬಿಡಿ. ಮಾಡಿ ಮಾತಾಡಿ.
ಎಲ್ರಿಗೂ ನನ್ನ ನಮಸ್ಕಾರ. ನನ್ನ ಹೆಸರು ಮಮತಾ ಅಂತ ಹೇಳಿ. ನಾನು ಮುಂಚೆ ಗೃಹಿಣಿಯಾಗಿದ್ದೆ. ಈ ಹಣ ಬರ್ತಾ ಇರೋದು ಹಾಗೆ ನಾನು ಇಟ್ಕೊಂಡಿದ್ದೆ. ನನಗೆ ಅಡುಗೆ ಮಾಡೋದ್ರಲ್ಲಿ ಒಂದು ಸ್ವಲ್ಪ ಆಸಕ್ತಿ, ಅಡುಗೆ ತಿಂಡಿ ಮಾಡೋದ್ರಲ್ಲಿ ಆಸಕ್ತಿ ಇತ್ತು. ಹಾಗಾಗಿ ನಾನು ಚಿಕ್ಕದಾಗಿ ಚಕ್ಲಿ, ನಿಪ್ಪಟ್ಟು ಇದನ್ನೆಲ್ಲ ಮಾರಾಟ ಮಾಡೋಕ್ಕೆ ನಾನು ಸ್ವಲ್ಪ ಶುರು ಮಾಡಿದೆ. ಆಮೇಲೆ ನಾನು ಚೆನ್ನಾಗಿ ಮಾಡೋದ್ರಿಂದ ಎಲ್ಲರೂ ಇಷ್ಟಪಡ್ತಾಯಿದ್ರು. ಹಾಗಾಗಿ ನಾನು ಇದು ಗೃಹಲಕ್ಷ್ಮಿ ಹಣದಿಂದ ಒಂದು ಬಾಣಲೆ ತಗೊಳ್ಳೋದಾಗಿರ್ಬೋದು, ಪ್ಯಾಕಿಂಗ್ ಮಿಷಿನ್ನು, ಸ್ಟವ್ ಇದನ್ನೆಲ್ಲ ಅದೇ 2000 ರೂಪಾಯಿ ಹಣದಿಂದಲೇ ನಾನು ತೊಗೊಂಡಿದ್ದು. ಹಾಗಾಗಿ ನಾನು ಶಕ್ತಿ ಯೋಜನೆಯೂ ಉಪಯೋಗಿಸ್ತಾಯಿದ್ದೆ. ನಾನು ಬೆಂಗಳೂರು ಮಾರ್ಕೆಟ್ಗೆ ಹೋಗ್ಬಿಟ್ಟು ಅಲ್ಲಿ ಪ್ಯಾಕಿಂಗ್ ಮಿಷಿನ್ ತೊಗೊಂಬಂದೆ. ಆಮೇಲೆ ಬಾಕ್ಸ್ಗಳು ಹೋಲ್ಸೇಲಾಗಿ ಏನೇನು ಸಿಗುತ್ತೋ ಅದೆಲ್ಲ ತೊಗೊಂಬಂದೆ. ಉಪಯೋಗ ಮಾಡೋಕ್ಕೆ ಏನೇನು ಬೇಕಾಗುತ್ತೋ ಅದೆಲ್ಲ ತೊಗೊಂಬಂದು, ಆಮೇಲೆ ಪುಳಿಯೋಗರೆ ಗೊಜ್ಜು, ಚಟ್ನಿ ಪುಡಿ ಇದನ್ನೆಲ್ಲ ಪ್ಯಾಕಿಂಗ್ ಮಾಡಿ ಮಾರಾಟ ಮಾಡ್ತಾಯಿದ್ದೀನಿ ಸರ್.
ಮೈಕ್ ಹತ್ರ ಇಟ್ಟು.
ಆಮೇಲೆ ಅಡುಗೆ ಊಟ ಏನಾದರೂ ಹೇಳಿದ್ರೆ 50 ಜನ 100 ಜನಕ್ಕೆ ಮಾಡೋದು, ಒಬ್ಬಟ್ಟು ಊಟ ಇದನ್ನೆಲ್ಲ ಮಾಡ್ತಾಯಿದ್ದೀನಿ.
ಈಗ ಇದರಲ್ಲಿ ಅನುಕೂಲ ಆಗಿದೆ.
ಆಮೇಲೆ ನನಗೆ ಇದರಿಂದ ನನಗೆ ಲಾಭನೂ ಸಿಗ್ತಾ ಇದೆ ಸರ್.
ಲಾಭ
ನಮ್ಮ ಮನೇಲಿ ಕರೆಂಟು ಫ್ರೀಯಾಗಿ ಉಪಯೋಗಿಸ್ತಾ ಇದ್ದೀವಿ. ನಮಗೆ ಇದು ಪಡಿತರ ಅಕ್ಕಿನೂ ಬರ್ತಾ ಇದೆ, ಶಕ್ತಿ ಯೋಜನೆ ಉಪಯೋಗಿಸ್ಕೊತಾ ಇದ್ದೀವಿ. ಎಲ್ಲ ಸರ್ಕಾರದಿಂದ ಬರೋ ಸವಲತ್ತನ್ನೆಲ್ಲ ನಾನು ಉಪಯೋಗಿಸ್ಕೊಂಡಿದ್ದೀನಿ ಸರ್. ಇದರಿಂದ ನಂಗೆ ಅನುಕೂಲ ಆಗಿದೆ.
ಗೃಹಲಕ್ಷ್ಮಿ ಯೋಜನೆ ನಿಮಗೆ ಒಂದು ಆಧಾರ ಸ್ತಂಭ ಆಗಿದೆಯಾ ಜೀವನಕ್ಕೆ?
ಆಗಿದೆ ಸರ್ ನನಗೆ.
ಈಗ ತಾಯಿ, ಈಗ ನಿನಗೆ ಇಷ್ಟೆಲ್ಲ ಮಾಡ್ತಾ ಇದೆಯಲ್ಲ, ತಿಂಗಳಿಗೆ ಎಷ್ಟು ರೂಪಾಯಿ ಆದಾಯ ಬರ್ಬೋದು ಅಂದಾಜು?
ಸರ್ ನಮಗೆ ಇಲ್ಲಿ ಏನು ಅಂದರೆ ನಾನು ಮನೆ ಮನೆಗೆ ಹೋಗಿ
ಯಾವಾಗಿಂದ ಮಾಡ್ತಾ ಇದ್ದೀರಿ ತಾವು?
ಸರ್ ಈಗ 6 ತಿಂಗಳು ವರ್ಷದಿಂದ ಈಗ.
ಆಯ್ತು, ಈಗ ಆಯ್ತು. 6 ತಿಂಗಳಿಂದ ಒಂದು ಅಂದಾಜು ಪ್ರತಿ ತಿಂಗಳು ಎಷ್ಟು ಆದಾಯ ಬರ್ತದೆ?
ಸರ್ ಆದಾಯ ಬರುತ್ತೆ, ನಾನು ಮಾಡಿದಂಗೆಲ್ಲ ಆದಾಯ ಬರುತ್ತೆ
ಅಲ್ಲ, ಅಂದಾಜು
ಅಂದಾಜು
ಸರ್. ಒಂದು 10,000 ಬರ್ಬೋದು ಖರ್ಚೆಲ್ಲ ಕಳೆದು ಒಂದು 10-15 ಸಾವಿರ
10,000.
ತಿಂಗಳಿಗೆ
ಓ, 10,000.
ತಿಂಗಳಿಗೆ
10,000 ಅಂದ್ರೆ ನಾ ಬಹಳ ಖುಷಿ ಪಡುವಂತ ವಿಷಯನೇ.
1,20,000 ಆಯ್ತು ತಿಂಗಳಿಗೆ.
ಹೌದು ಸರ್,
ಉದ್ಯೋಗ ಟ್ರಾನ್ಸ್ಪೋರ್ಟೇಷನ್ ಉಚಿತನಲ್ಲ,
ಸರಿ.
ಹೌದು ಸರ್.
ಜೊತೆಗೆ ಐಟಮ್ ಎಲ್ಲ ತರೋದಿಕ್ಕೆ ಕೊಡೋದಿಕ್ಕೆ ಎಲ್ಲ, ಹಾಗಾಗಿ ಜಾಸ್ತಿ ಉಳಿಸ್ಬೋದು.
ಈಗ ಯುವ ಸಾಹೇಬ್ರೆ, ಅವ್ರ ಹೆಸರು ಮತ್ತೆ ಅದೆಲ್ಲ ಪೂರ್ತಿ ಫೋಟೋ ತಗೊಂಡೋಗಿ ವಿಡಿಯೋ ಮಾಡಿ ಅದನ್ನ.
ಅದನ್ನ ಮಾಡಿಸಿದ್ದೀವಿ.
ಸರ್ ನನಗೆ ಜಾಗದ ಅವಶ್ಯಕತೆ ಇದೆ
ಅವ್ರಿಗೊಂದು
ಸರ್ ಒಂದು ನಿಮಿಷ
ಸರ್. ನಮ್ದು ಹಳ್ಳಿ ಸರ್, ನಮ್ಮದು. ಅಲ್ಲಿಂದ ಇಲ್ಲಿ ಬಂದು ಮಾರಾಟ ಮಾಡೋಕ್ಕೆ ನನಗೆ ಕಷ್ಟ ಆಗ್ತೈತೆ ಸರ್. ಒಂದು ಜಾಗದ ವ್ಯವಸ್ಥೆ ಮಾಡಿಕೊಟ್ರೆ, ಜಾಗದ ಮಾಗಡಿಲಿ ಸರ್, ನನಗೆ ಮಾಗಡಿಲಿ ಒಂದು ಜಾಗದ ವ್ಯವಸ್ಥೆ ಮಾಡಿಕೊಟ್ರೆ ಇನ್ನೂ ಹೆಚ್ಚಾಗಿ ಮಾಡ್ಬೋದು ಅನ್ನೋದು ಆಸೆ
ಎಲ್ಲಿ ಜಾಗ?
ಬಾಲಣ್ಣವ್ರಿಗೆ ಹೇಳ್ಬೇಕು, ಅಲ್ಲ.
ಈಗ
ಒಂದು ನಿಮಿಷ ಸರ್.
ಮಾತಾಡಿ.
ಸರ್ ಒಂದು ನಿಮಿಷ. ನಾನೊಬ್ಬ ಅಂಗನವಾಡಿ ಕಾರ್ಯಕರ್ತೆ, ಇವ್ರು ನಮ್ಮ ಪಕ್ಕದೂರನೇ.
ಮೈಕ್ ಪಕ್ಕದಲ್ಲಿ.
ಅಂದರೆ ಇವ್ರಿಗೆ ಜಾಸ್ತಿ ಇಂಟ್ರೆಸ್ಟು ಅಂತಂದರೆ ಅಡುಗೆ ಬಗ್ಗೆ. ಫಸ್ಟ್ ನಮ್ಮ ಡಿಪಾರ್ಟ್ಮೆಂಟಲ್ಲಿ ಯಾವುದಾದ್ರೂ ನಮ್ಮ ಕಡೆ ಪ್ರೋಗ್ರಾಮ್ ಆದಾಗ ಇವ್ರಿಗೆ ನಾನು ಹೇಳೋದು ಮಾಡಿ ಅಂತ. ಇವ್ರು ಫಸ್ಟು ಒಬ್ಬ ಗೃಹಿಣಿಯಾಗಿ ಮನೆಗಿದ್ರು. ಆ ನಂತರ ಈ ಗೃಹಲಕ್ಷ್ಮಿ ದುಡ್ಡು ಬಂದಮೇಲೆ ನಮಗೆ ಅಂತ ಒಂದು ಈಗ ನಮ್ಮೂರಲ್ಲಿ ನಮ್ಮೂರು ನಾಯಕನಪಾಳ್ಯ, ಅಲ್ಲಿ 140 ಕಾರ್ಡ್ ಐತೆ. ಎಷ್ಟೋ ಜನಕ್ಕೆ ಪೋಸ್ಟ್ ಆಫೀಸ್ಗೆ ಅವ್ರಿಗೆ ಇದ್ರದ್ದು ವೃದ್ಧಾಪ್ಯ ವೇತನ ಆಗಿರ್ಬೋದು, ಆಮೇಲೆ ಗೊತ್ತಿಲ್ಲದವ್ರಿಗೆ ಎಷ್ಟೋ ಜನಕ್ಕೆ ಆ ಪೋಸ್ಟ್ ಆಫೀಸ್ಗೆ ಅಮೌಂಟ್ ಹೋಗೋದು. ಇವರು ಏನು ಇಂಟ್ರೆಸ್ಟ್ ಏನು ಕೊಟ್ಟಿರ್ಲಿಲ್ಲ. ಈ ಇವ್ರಿಗೆ ಅಡುಗೆ ಬಗ್ಗೆ ಅನುಭವ ಇರೋದ್ರಿಂದ ನಾನು ಈ ಉತ್ತೇಜನ ಕೊಟ್ಟೆ ಇವ್ರಿಗೆ. ಅಂದ್ರೆ ತುಂಬಾ ಚೆನ್ನಾಗಿ ಒಂದು ಚಕ್ಲಿ ನಿಪ್ಪಟ್ಟಾಗಿರ್ಬೋದು ಪ್ಯಾಕ್ ಮಾಡ್ಕೊಂಡು ಅವ್ರು ತಗೊಂಡೋಗಿ ಸಪ್ಲೈ ಮಾಡ್ತಾರೆ. ಒಂದು ಅಡುಗೆ ಯಾವ್ದಾದ್ರು ಒಂದ್ 100 ಜನಕ್ಕೆ ಒಪ್ಪಿಸ್ಲಿ, ಒಂದ್ 150 ಜನಕ್ಕೆ ಒಪ್ಪಿಸ್ಲಿ ಅಡುಗೆ ಮಾಡ್ತಾರೆ. ಅದಕ್ಕೆ ಇವ್ರಿಗೆ ಏನು ಅಂತಂದ್ರೆ ಅವ್ರ ಮನೆ ಇರೋದು ಒಳಗಡೆ ಜಾಗ ಸಾಕ, ಅವ್ರಿಗೆ ಗೊತ್ತಾಗಲ್ಲ ಇಂಥವ್ರು ಮಾಡ್ತಾವ್ರೆ ಅಂತ. ಇವ್ರು ಕೇಳ್ಕೊತಾ ಇರೋದು ನನ್ಗೆ ಒಂದು ಜಾಗದ ಅವಶ್ಯಕತೆ ಐತೆ, ನನ್ಗೆ ಗೃಹಲಕ್ಷ್ಮಿ ಹಣದಿಂದ ನಾನು ಮುಂದೆ ಬಂದಿದ್ದೀನಿ, ನಂಗೊಂದು ಜಾಗದ ಅವಶ್ಯಕತೆ ಐತೆ, ನಂಗೆ ಎಲ್ಲಾರು ಒಂದು MLA ಕಡೆಯಿಂದಲಾದ್ರೂ ಸರ್ ಕಡೆಯಿಂದಲಾದ್ರೂ ಒಂದು ನಂಗೆ ಜಾಗದ ಇದು ಮಾಡ್ಕೊಂಡು ಕೊಡಿ ಅನ್ನೋದನ್ನ ಇವರು ಇವತ್ತು ಕೇಳಿಸ್ಬೇಕು ಅಂತ
ಆಯ್ತಮ್ಮ. ಈಗ ಶಾಸಕರ ಹತ್ರ ಮಾತಾಡಿ, ಬಾಲಣ್ಣ ಹತ್ರ ಮಾತಾಡೋಣ. ಬಾಲಣ್ಣನಿಗೆ ನಮ್ಮ ಗ್ಯಾರಂಟಿ ಸಮಿತಿಯ ಸದಸ್ಯರುಗಳು, ಲೀಡರ್ಗಳು, ನಮ್ಮ ಶಿವಣ್ಣವರು, ನಮ್ಮ ಉಪಾಧ್ಯಕ್ಷರು ಶಿವಪ್ರಸಾದ್ ಅವರು ಎಲ್ಲರೂ ಕೂಡ ಒಂದ್ಸಾರಿ ಅವ್ರನ್ನ ಭೇಟಿ ಮಾಡಿಸಿ, ಏನು ನನಗನ್ನಿಸ್ತದೆ ಇದು ಜಾಗ ಕೊಡೋದು ಅಂತ ಫ್ರೀಯಾಗಿ ಕೊಡೋದು ಅಷ್ಟು ಸುಲಭ ಅಲ್ಲ. ಕಡಿಮೆಗೆ ಯಾರ ಒಂದು ವೇಳೆ ಈ ಯಾವ್ದಾದ್ರು ಸರ್ಕಾರ ಸ್ವಾಮ್ಯದ ಮಳಿಗೆಗಳು ಯಾವ ಇದ್ರೆ ಅಲ್ಲಿ ಸ್ವಲ್ಪ ಅನುಕೂಲ ಮಾಡ್ಕೊಳ್ಳೋ ಪ್ರಯತ್ನ ಮಾಡಿ ಅಂತ ಹೇಳೋಣ. ಈಗ ಇಂಥವ್ರನ್ನೆಲ್ಲರೂ ಪ್ರೋತ್ಸಾಹ ಮಾಡಿದ್ರೆ, ಈಗ ನಾನು ಅನ್ಕೋತೀನಿ ಆ ಅಮ್ಮನಿಗೆ ಏನು ಬಹಳ ಹೌಸ್ ವೈಫು ಏನು ಗೊತ್ತಿರಲಿಲ್ಲ, ಅನುಕೂಲ ಆಯ್ತಾ ಅದೇ ಅಂತ ಗೊತ್ತಾದ್ಮೇಲೆ ಅವ್ರಿಗೆಲ್ಲ ಈ ತರ ಹೆಚ್ಚು ಹೆಚ್ಚು ಪ್ರೋತ್ಸಾಹ ಕೊಟ್ಟಾಗ ಅವ್ರಿಗೂ ಅನುಕೂಲ ಆಗ್ತದೆ, ಬೇರೆಯವ್ರಿಗೂ ಅನುಕೂಲ, ಇದು ಪ್ರೇರಣೆ ಆಗ್ತದೆ ಬೇರೆಯವರು ಕೂಡ. ಅದರಿಂದ ನಮ್ಮ ಮುಖಂಡರುಗಳೆಲ್ಲರೂ ಸೇರಿ ಬಾಲಣ್ಣವ್ರು ತಾವು ಸ್ವಲ್ಪ ಈ ವಿಷಯ ಚರ್ಚೆ ಮಾಡಿ ಸಹಾಯ ಎಷ್ಟು ಮಟ್ಟಕ್ಕೆ ಆಯ್ತಾ ಅಷ್ಟು ಮಾಡಿ ದಯವಿಟ್ಟು. ಆಯ್ತಮ್ಮ, ಒಳ್ಳೆದಾಗಲಿ. ಇವರು ನೋಡಿ, ಇವರಿಗೆ ನಾವು ಹೇಳ್ತಾ ಇದ್ದೀವಿ ಅಂದ್ರೆ ಬಾಲಣ್ಣವ್ರಿಗೆ ಹೇಳ್ತಾ ಇದ್ದೀವಿ ಅಂದ್ರೆ ಬಾಲಣ್ಣವ್ರಿಗೆ ಹೇಳ್ತಾ ಇದ್ದೀವಿ ಅಂದ್ರೆ ಇವರಿಗೆ ಅಂದ್ರ ಇವರು ಕೂಡ ನಿಮ್ ಕಡೆಯಿಂದ ಏನ್ ಸಹಾಯ ಮಾಡಕ್ಕಾಗ್ತದೆ ಮಾಡೋಣ.
ಚಕ್ಲಿ ಕೊಡ್ಬೇಕಾದ್ರೆ ತರ್ಸಿದ್ರಲ್ಲ.
ಮತ್ತೆ ಇನ್ನೊಬ್ರು ಸರ್.
ಆಯ್ತಾಯ್ತು ಆಯ್ತು, ಬೇಡ ಬಿಡವ, ಅದೆಲ್ಲ ಏನ್ ಬೇಡ.
ಇಲ್ಲ ಸರ್, ಚೆನ್ನಾಗಿ ಮಾಡ್ತಾರೆ, ತುಂಬಾ ಚೆನ್ನಾಗಿ ಮಾಡ್ತಾರೆ.
ಹೇಳಿ.
ಮತ್ತೆ ಇನ್ನೊಬ್ರು
ಸರ್, ಜಿಲ್ಲಾಧ್ಯಕ್ಷರಿಗೆ ಒಂದು ಮನವಿ ಸರ್.
ಹೇಳಿ ಸರ್.
ಒಬ್ರಿಗಿಂತ ಮಾಡೋಕ್ಕಿಂತ ಇಡೀ ನಮ್ಮ ತಾಲೂಕಲ್ಲಿ ಪಂಚಾಯತಿ ಒಬ್ಬರು ಯಾರೋ ಒಬ್ರು ವೃತ್ತಿ ಮಾಡ್ಕೊಂಡು ಏನೋ ಲಾಭ ಪಡ್ಕೊಂಡು ಏನೋ ಒಂದು ಬಂದಿರ್ತಾರೆ, ಅವ್ರಿಗೆಲ್ಲರಿಗೂ ಸೇರಿ ತಮ್ಮ ಮುಖಾಂತರ ಒಂದು ಸಮಯ ನಿಗದಿ ಮಾಡಿ ಜಿಲ್ಲಾಧ್ಯಕ್ಷರು ಮತ್ತೆ ರಾಜ್ಯಾಧ್ಯಕ್ಷರಿಗೆಲ್ಲ ಸೇರಿ ತಾಲೂಕು ಮಟ್ಟದಲ್ಲಿ ಒಂದು ಫಂಕ್ಷನ್ ಮಾಡಿ ಇಂಥವ್ರಿಗೆಲ್ಲ ಮಾಡ್ಬೇಕಂತ ತಮ್ಮಲ್ಲಿ ಮನವಿ ಮಾಡ್ತೀನಿ ಸರ್.
ಈಗ ನಾನು